ನಮಸ್ಕಾರ. ಮೊದಲ ದಿನ Shubman Gill ರವರ ಆಟವನ್ನ ಕಂಡು ದಂಗಾದರು ಕ್ರಿಕೆಟ್ ದಿಗ್ಗಜರು. ನಂತರ ನೀಡಿದರು ದೊಡ್ಡ ದೊಡ್ಡ ಹೇಳಿಕೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಇಂಗ್ಲೆಂಡ್ ವಿರುದ್ಧದ ಎರಡನೇ ಟೆಸ್ಟ್ ಪಂದ್ಯದ ಮೊದಲ ದಿನದ ಆಟದ ಬಳಿಕ ಕ್ರಿಕೆಟ್ ದಿಗ್ಗಜ ಹಾಗೂ ಮಾಜಿ ಆಟಗಾರರು ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ಎಡ್ಜ್ ಬಾಸ್ಟನ್ ಟೆಸ್ಟ್ ನಲ್ಲಿ Team India ಸಾಲಿಡ್ ಓಪನಿಂಗ್ ಪಡೆದುಕೊಂಡಿದೆ. Shubman Gill, Yashasvi Jaiswal ಅವರ ಬೊಂಬಾಟ್ ಬ್ಯಾಟಿಂಗ್ ನೆರವಿನಿಂದ Team India ಇದೀಗ ಬಿಗ್ ಸ್ಕೋರ್ ಕಲೆ ಹಾಕಿದೆ. ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಇಳಿದ ಟೀಂ ಇಂಡಿಯಾಗೆ ಒಳ್ಳೆಯ ಆರಂಭ ಸಿಕ್ಕಿರಲಿಲ್ಲ. ಸ್ಟಾರ್ಟಿಂಗ್ ನಿಂದಲೂ ಸ್ಟ್ರಗಲ್ ಮಾಡಿದ Kl Rahul ಜಸ್ಟ್ 2 ರನ್ ಗಳಿಸಿ ನಿರ್ಗಮಿಸಿದರು. ಆದರೆ ಇನ್ನೋರ್ವ ಓಪನರ್ Yashasvi Jaiswal ಆಂಗ್ಲರ ನಾಡಿನಲ್ಲಿ ಯಶಸ್ಸಿನ ಓಟ ಮುಂದುವರಿಸಿದರು. ಅಗ್ರೆಸಿವ್ ಆಟವಾಡಿದ ಜೈಸ್ವಾಲ್ ಇಂಗ್ಲೆಂಡ್ ಬೌಲರ್ಗಳನ್ನ ದಂಡಿಸಿದರು. ಜಸ್ಟ್ 53 ಎಸೆತಗಳಲ್ಲೇ ಹಾಫ್ ಸೆಂಚುರಿ ಪೂರೈಸಿದರು. ಇನ್ನು ಮೂರನೇ ಕ್ರಮಾಂಕದಲ್ಲಿ ಕಣಕ್ಕಿಳಿದ ಕರುಣ್ ನಾಯರ್ ಕೆಲ ಕಾಲ ಜೈಸ್ವಾಲ್ಗೆ ಸಾಥ್ ನೀಡಿದರು. 50 ಎಸೆತಗಳನ್ನು ಎದುರಿಸಿದ ನಾಯರ್ 5 ಬೌಂಡರಿ ಸಹಿತ 31 ರನ್ ಗಳಿಸಿ ವಿಕೆಟ್ ಒಪ್ಪಿಸಿದರು. ಮತ್ತು ಲಂಚ್ ಬ್ರೇಕ್ ಬಳಿಕ Yashasvi Jaiswal ಹಾಗೂ ಕ್ಯಾಪ್ಟನ್ Shubman Gill ಇಂಗ್ಲೆಂಡ್ ಬೌಲರ್ಗಳ ಬೆವರಿಳಿಸಿದರು. ಜೈಸ್ವಾಲ್ ಅಬ್ಬರದ ಆಟ ಮುಂದುವರಿಸಿದರೆ Shubman Gill ತಾಳ್ಮೆಯ ಆಟದಿಂದಲೇ ಕಾಡಿದ್ರು. ಮೂರನೇ ವಿಕೆಟ್ಗೆ ಇವರಿಬ್ಬರ ನಡುವೆ 66 ರನ್ಗಳ ಜೊತೆ ಆಟ ಕಂಡು ಬಂದಿತ್ತು. ಆದರೆ ಜೈಸ್ವಾಲ್ 87 ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಮತ್ತು ಅರ್ಧಶತಕದ ಬಳಿಕವೂ ಮತ್ತೊಂದು ಕಡೆ Shubman Gill ಆಟ ಬದಲಾಗಲೇ ಇಲ್ಲ. ತಾಳ್ಮೆಯ ಆಟದಿಂದಲೇ ಆಂಗ್ಲ ದಾಳಿಯನ್ನು ಹಿಮ್ಮೆಟ್ಟಿಸಿದ Shubman Gill ಶತಕ ಸಿಡಿಸಿ ಮಿಂಚಿದರು. 199 ಎಸೆತಗಳಲ್ಲಿ Shubman Gill ಸೆಂಚುರಿ ಪೂರೈಸಿದರು. ಆರನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ಗೆ ಬಂದ ಜಡೇಜಾ ಕಾನ್ಫಿಡೆನ್ಸ್ ಆಟವಾಡಿದರು. Shubman Gill ಜೊತೆ ಸೇರಿ ಅರ್ಧ ಶತಕದ ಜೊತೆ ಆಟವನ್ನು ಆಡಿದರು. ಇದೀಗ ಮೊದಲ ದಿನದ ಆಟದ ಅಂತ್ಯಕ್ಕೆ Team India 5 ವಿಕೆಟ್ ಕಳೆದುಕೊಂಡು 310 ರನ್ ಗಳಿಸಿದೆ. ಇದೀಗ ಮೊದಲ ದಿನದ ಆಟದ ಮುಕ್ತಾಯದ ಬಳಿಕ ಮಾತನಾಡಿದ Sachin Tendulkar ಈ ರೀತಿಯಾಗಿ ಹೇಳಿದ್ದಾರೆ. ಎರಡನೇ ಟೆಸ್ಟ್ ಪಂದ್ಯದ ಮೊದಲ ದಿನದ ಆಟವನ್ನ ಸಂಪೂರ್ಣವಾಗಿ ಟೀಂ ಇಂಡಿಯಾಗೆ ಬರೆದುಕೊಡಬೇಕಾಗುತ್ತಿದೆ. ಯಾಕಂದರೆ ಭಾರತ ತಂಡ ಮೊದಲ ದಿನದ ಆಟದಲ್ಲಿ 300ಕ್ಕೂ ಅಧಿಕ ರನ್ ಪೂರೈಸಿದೆ ಮತ್ತು Shubman Gill ಹಾಗೂ Yashasvi Jaiswal ಆಡಿದ ರೀತಿ ಅದ್ಭುತವಾಗಿತ್ತು. ಜೈಸ್ವಾಲ್ ಆಡಿದ ಆಟ ನನ್ನ ಮನ ಗೆದ್ದಿತು ಎಂದು ತೆಂಡೂಲ್ಕರ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, 210 ರನ್ಗಳಿಗೆ 5 ವಿಕೆಟ್ ಕಳೆದುಕೊಂಡು ಸಂಕಷ್ಟದಲ್ಲಿದ್ದ ಸಂದರ್ಭದಲ್ಲಿ Shubman Gill ನಾಯಕನ ಇನ್ನಿಂಗ್ಸ್ ಕಟ್ಟಿದರು ಮತ್ತು Ravindra Jadeja ಕೂಡ ಉತ್ತಮ ಆಟವಾಡಿದರು ಎಂದು ತೆಂಡೂಲ್ಕರ್ ಹೇಳಿದ್ದಾರೆ. ಇನ್ನು ಇದಾದ ಬಳಿಕ ಮಾತನಾಡಿದ ಇಂಗ್ಲೆಂಡ್ ದಿಗ್ಗಜ ಆಟಗಾರ ಕೆವಿನ್ ಪೀಟರ್ಸನ್ ಈ ರೀತಿಯಾಗಿ ಹೇಳಿದ್ದಾರೆ. ಬಹುಶಃ ಮೊದಲ ದಿನದ ಆಟದಲ್ಲಿ ನಮ್ಮ ಬೌಲರ್ಗಳ ಆಟ ನಡೆಯದೇ ಇರಬಹುದು, ಆದರೆ ಸೆಕೆಂಡ್ ಡೇ ನಮ್ಮ ಆಟಗಾರರು ಕಮ್ ಬ್ಯಾಕ್ ಮಾಡಲಿದ್ದಾರೆ. ಈಗಾಗಲೇ ನಾವು ಸರಣಿಯಲ್ಲಿ ಮುನ್ನಡೆಯನ್ನು ಪಡೆದುಕೊಂಡಿದ್ದೇವೆ. ಇದೀಗ ಎಡ್ಜ್ ಬಾಸ್ಟನ್ ಟೆಸ್ಟ್ ಗೆದ್ದು ಸರಣಿಯನ್ನ ಭಾರತದಿಂದ ಕೈವಶಪಡಿಸಿಕೊಳ್ಳಲಿದ್ದೇವೆ ಎಂದು ಪೀಟರ್ಸನ್ ಹೇಳಿದ್ದಾರೆ. ಇನ್ನು ಇದಾದ ಬಳಿಕ ಮಾತನಾಡಿ ಪಾಕ್ ದಿಗ್ಗಜ ಆಟಗಾರರಾದ Shoiad Aktar ಈ ರೀತಿಯಾಗಿ ಹೇಳಿದ್ದಾರೆ. ಮೊದಲ ದಿನದಾಟದಲ್ಲಿ Shubman Gill ಉತ್ತಮ ಆಟವಾಡಿದ್ದಾರೆ. ಅದಲ್ಲದೆ ಬ್ಯಾಕ್ ಟು ಬ್ಯಾಕ್ ಸೆಂಚುರಿಯನ್ನು ಸಿಡಿಸುವ ಮೂಲಕ ರೆಡ್ ಬಾಲ್ ಕ್ರಿಕೆಟ್ನಲ್ಲಿ ಕೊಹ್ಲಿ ಬಳಿಕ ತಾನೇ ಬೆಸ್ಟ್ ಕ್ಯಾಪ್ಟನ್ ಹಾಗೂ ಬೆಸ್ಟ್ ನಂಬರ್ 4 ಬ್ಯಾಟ್ಸ್ಮನ್ ಎನ್ನುವುದನ್ನು ಪ್ರೂವ್ ಮಾಡಿದ್ದಾರೆ ಎಂದು Shoiad Aktar ಹೇಳಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.